ಐದು ಜನದಲ್ಲಿ ಮೂರು ಜನ ಗಂಡು ಮಕ್ಕಳು, ಒಂದು ಹೆಣ್ಮಗ ಹೋಯ್ತು.
ಮೂರು ಬೇರೆ ಯಾರಾದರೂ ಬಂದು ಎತ್ಕೊಬಿಟ್ರೆ?
ಅವ್ರನೇ ಬರ, ಅವ್ರಿಗೂ ಹೊಟ್ಟೆ ಐತೆ.
ಅವ್ರಿಗೂ ಹೊಟ್ಟೆ ಐತೆ, ನಿಮಗೂ ಹೊಟ್ಟೆ ಐತೆ, ಅವ್ರಿಗೂ ಹೊಟ್ಟೆ ಐತೆ, ಅವ್ರ ಹಣೆ.
ಹೋಗೋದು ದಿನ ಇದ್ದಾಗ ಹೋಗೋದು.
ಏನು ಎಷ್ಟಜ್ಜಿ ನಿಮಗೆ ಇದು ಏಜು?
86.
86 ವರ್ಷನಾ?
ಯಾರೋ ಜಗಳ ಆಡ್ದಿದ್ರೆ ಹೋಗಿ ಬಿಡ್ಸಕ್ಕೆ ಹೋಗವ್ನೆ.
ಹಾಂ.
ಆ ಜಗಳದಲ್ಲಿ ಯಾವನ ಕಲ್ಲು ಹೊಡೆದ್ಬಿಟ್ಟವ್ನೆ ಕಣ್ಣು.
ಏನಜ್ಜಿ ನೋಡ್ತಾ ಇದೀಯಾ?
ಹೊಂಗೆಕಾಯಿ
ಹೊಂಗೆಕಾಯಿ ಮಂಡಿಗೆ ಹಾಕಕ್ಕ ತಗೊಂಡೋಗಿ
ಬಲ್ತು ಬಂತದೆ ಬಂತದೆ, ಎಲೆ ಬಂತು ನೋಡ್ತಾ ಇದ್ದೆ, ಬಲ್ತದೆ.
ಬಲ್ತಾವಾ?
ಹಾಂ,
ಎತ್ಕೊಂಡು ಹೋಗ್ಬಿಟ್ಟು ಇದನ್ನ ಎಲ್ಲಿ ಕೊಡಬೇಕು?
ಒಣಗಾಕ್ಬೇಕು.
ಹಾಂ,
ಚಚ್ಚಿ ಬೀಜ ನೋಡಿ ಚೆಂದ ಗಟ್ಟಿಗೆ
ಒಣಗಾಕ್ಬೇಕಾ ತಗೊಂಡೋಗಿ? ಒಣಗಾಕ್ಬಿಟ್ಟು
ಚಚ್ಚಿ ಬೀಜ ಮಾರೋದು.
ಚಚ್ಚಿ ಬೀಜ ಮಾರಬೇಕು. ಎಷ್ಟು ಕೊಡ್ತಾರೆ ಬೀಜ ಮಾರಿದ್ರೆ?
ಒಂದು ಕೆ ಜಿಗೆ 30 ರೂಪಾಯಿ.
ಒಂದು ಕೆ ಜಿಗೆ 30 ರೂಪಾಯಿ.
ಹಳ್ಳೆಣ್ಣೆ ಮಾಡಲ್ವ ನಾವು, ಇದು ಹೊಂಗೆ ಎಣ್ಣೆ,
ಹಾಂ ಹಾಂ, ಇದರಲ್ಲೇ ಮಾಡೋದು ಹೊಂಗೆ ಎಣ್ಣೆ?
ದೇವ್ರ ದೀಪ ಹಚ್ಚೋಕೆ.
ಹಾಂ ಹಾಂ ಹಾಂ, ಹೌದಾ?
ಹಾಂ, ಇದರಲ್ಲಿ. ಹಾಂ,
ಮತ್ತು ಇದನ್ನೆಲ್ಲ ಹೆಂಗೆ ಕಿತ್ಕೊಂತೀರಾ ಇವಾಗ? ಅಷ್ಟೊಂದು ಹೈಟಲ್ಲ ಐತಲ್ಲ ಮೇಲೆ,
ಒಣಗೋಗಿ ಒಣಗೋಗಿ ಉದುರ್ತಾ ಬಲ್ಲ, ಆವಾಗ ಆಯ್ಕೊಳೋದು.
ಅದೇ ಉದುರ್ತೈತಲ್ಲ, ಅವಾಗ ಎತ್ಕೊಂತೀರಾ?
ಇಲ್ಲಿ ಕೈಗೆ ಸಿಕ್ಕವು ಕಿತ್ಕೊಂಡು.
ಯಾವ ಊರಜ್ಜಿ?
ನಮ್ಮದು ಚೆನ್ನೈನಲ್ಲಿ
ಇಲ್ಲೇನಾ?
ನೋಡಿ ಬಿದ್ದಾವೆ.
ಹಾಂ, ಇವನ್ನೆಲ್ಲ ಆಯ್ಕೊಬೇಕಾ?
ನೋಡ ಚೆನ್ನಾಗಿ ಒಣಗ್ಯದೆ.
ಹಾಂ,
ಇದರಲ್ಲಿ ಬೀಜ ಇಲ್ಲ.
ಇದನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಕಲ್ ತಗೊಂಡು ಚಚ್ಚಬೇಕು.
ಹ್ಞೂ,
ನಾಷ್ಟ ಏನು ಮಾಡಿದ್ರಾ?
ದೋಸೆ ಮಾಡಿದ್ರು.
ದೋಸೆ.
ಹಾಂ, ಅಲ್ಲಿ ದೋಸೆ ತಿಂದು ಬಂದು
ಇವಾಗ ಎಲ್ಲೋ ಹೋಗ್ತಾ ಇದ್ದೀರಾ?
ಅಲ್ಲಿ ಮೇಲೆ ಬಸ್ ಸ್ಟಾಪ್.
ಮೇಲ್ಗಡೆ ಬಸ್ ಸ್ಟಾಪ್ ಹೋಗ್ತಾ ಇದ್ದೀರಾ?
ನೀನೇನು ತಿಂದೆ?
ನಾನು ಚಿತ್ರಾನ್ನ ತಿಂದೆ ಅಜ್ಜಿ.
ಓ, ಚಿತ್ರಾನ್ನ ಪುಳಿಯೋಗರೆ ಅಬ್ಬಾಬ ನನಗಾಗಲ್ಲಪ್ಪ.
ಹಾಂ, ನಿಮ್ಗಾಗಲ್ವಾ ಅದು?
ನೀನು ಬೇಡ,
ಇದು ಫುಲ್ಲು ಉದ್ರೋವರೆಗೂ ವೆಯ್ಟ್ ಮಾಡ್ತೀರಾ ನೀವು?
ಮತ್ತೆ ಬಂದು ಬಂದು ಹೋಯ್ತಾ ಇರ್ತೀನಲ್ಲ,
ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀರಾ?
ಒಣಗೋದ್ರೆ ಉದುರ್ತದೆ.
ಬೇರೆ ಯಾರಾದರೂ ಬಂದು ಎತ್ಕೊಬಿಟ್ರೆ?
ಅವರನೇ ಬರ,
ಅವ್ರ ಹಣೆ ಬರ ಅದು, ಏನು ಮಾಡೋಕ್ಕಾಗಲ್ಲ.
ಅವರು ನನ್ನಂಗೆ ಆಯೋರು.
ಅವರು ನಿಮ್ಮಂಗೆ ಆಯೋರು, ಏನು ಬೇಜಾರಿಲ್ಲ.
ಅವ್ರಿಗೂ ಹೊಟ್ಟೆ ಐತೆ,
ಅವ್ರಿಗೂ ಹೊಟ್ಟೆ ಐತೆ, ನಿಮಗೂ ಹೊಟ್ಟೆ ಐತೆ, ಅವ್ರಿಗೂ ಹೊಟ್ಟೆ ಐತೆ. ಅವ್ರ ಹಣೆ ಪಾಡು ಅವ್ರದ್ದು, ನಿಮ್ಮ ಹಣೆ ಪಾಡು ನಿಮ್ಮದು.
ಅವ್ರಿಗೆ ಋಣ ಇದ್ದಷ್ಟು ಅವ್ರಿಗೆ, ನನಗೆ ಋಣ ಇದ್ದಷ್ಟು ನನಗೆ.
ಹ್ಞೂ. ಇವಾಗ ಅಲ್ಲಿವರೆಗೂ ನಡ್ಕೊಂಡು ಹೋಗ್ತೀರಾ?
ಅದ ಅಲ್ಲಿ ಬಸ್ಸು ನಿಂತಿಲ್ಲ,
ಲಾರಿ ನಿಂತೈತಲ್ಲ ಅಲ್ಲಿ.
ಅಲ್ಲಿ ಸ್ಟಾಪ್. ಇದೆಲ್ಲ ಬೀಜ ಇಲ್ಲ ತಟ್ಟೆ.
ಒಬ್ಬೊಬ್ಬರೇ ಬಂದ್ಬಿಟ್ಟಿದ್ದೀರಲ್ಲ ಅಜ್ಜಿ, ರೋಡ್ ಸೈಡಲ್ಲಿ ಲಾರಿಗಳು ಬಸ್ಗಳೆಲ್ಲ ಓಡಾಡ್ತೈತೆ.
ನಾನೆಲ್ಲಪ್ಪ ರೋಡ್ಗೆ ಹೋಗ್ತೀನಿ, ಈ ಸೈಡಲ್ಲೇ ಒಂದು ಸೈಡಲ್ಲೇ
ಎಲ್ಲ ಅವರೆಲ್ಲ ಫುಲ್ಲು ಸೈಡಲ್ಲೇ ಎಳ್ಕೊಂಬರ್ತಾರೆ ಬಸ್ನವರು, ಲಾರಿಗಳೆಲ್ಲ.
ಹೋಗೋದು ಋಣ ಇದ್ರೆ ಹೋಗೋದು.
ಏನು ಮಾಡೋಕ್ಕಾಗಲ್ಲ ಅಂತೀರಾ?
ಯಾರು ಅಡ್ಡ?
ಯಾರೂ ಅಡ್ಡ ಇಲ್ಲ. ಎಲ್ಲ ಇರೋದು ಮನೆ?
ಅವನೇ ಬಂದರೂ ಅಡ್ಡ ಹಾಕೋಕ್ಕಾಗಲ್ಲ.
ಹೌದು.
ಬರ್ದ್ಬಿಟ್ಟ ಮೇಲೆ ಮುಗೀತು.
ಹಾಂ,
ಯಾವುದ್ರಲ್ಲಿ ಹೋಗ್ಬೇಕು ಅದರಲ್ಲಿ ಹೋಯ್ತಾ ಇದೆ.
ಅದು ನಿಜನೇ ಬಿಡ್ರಿ. ಯಾವಾಗ ಯಾರು ಹೋಯ್ತಾರಂತ ಯಾರಿಗೂ ಗೊತ್ತಿರಲ್ಲ.
ಇವಾಗ ಇದ್ದೀವಿ, ನಾಳೆ ಇರ್ತೀವೋ ಇಲ್ಲ.
ಹೌದು, ಹೆಂಗ್ ಹೋಯ್ತೀವಿ ಅಂತನೂ ಗೊತ್ತಿರಲ್ಲ.
ಇಲ್ಲ, ಬರೋದು ಗೊತ್ತು, ಹೋಗೋದು ಗೊತ್ತಿಲ್ಲ.
ಅಷ್ಟೇ ನಿಜ. ಎಲ್ಲಿರೋದು ಮನೆ ನಿಮ್ಮದು?
ಪೈಪ್ ಲೈನ್ ಆಂಜನೇಯ ದೇವಸ್ಥಾನ.
ಓ, ಅಲ್ಲಿ ಆಂಜನೇಯನ ದೇವಸ್ಥಾನ ಹತ್ರನಾ?
ಚೆನ್ನೈನಲ್ಲಿ.
ಇವಾಗ ನೀವು ಅಲ್ಲಿಂದ ನಡ್ಕೊಂಬಂದ್ರಾ? ಅಷ್ಟು ದೂರದಿಂದ ನಡ್ಕೊಂಬಂದ್ರ ನೀವು? ಎಷ್ಟಾಜಿ ನಿಮಗೆ ಇದು ಏಜು?
86.
86 ವರ್ಷನಾ? 86 ವರ್ಷದ ಅಜ್ಜಿ ಅಲ್ಲಿಂದ ನಡ್ಕೊಂಬಂದಿದ್ದೀರಾ?
ನಡೀತಾ ಇದ್ರೆ ಸೊಂಟ ನೋವು, ಬೆನ್ನು ನೋವು, ಕೈಕಾಲು ನೋವು ಇವೆಲ್ಲ.
ಹಾಂ, ಹೌದಾ? ಮುದ್ದೆ ತಿಂತೀರಾ? ಮುದ್ದೆ ಮುದ್ದೆ
ಮುದ್ದೆ ರಾತ್ರಿಗೆ.
ಮುದ್ದೆ ರಾತ್ರಿ ಫಿಕ್ಸು. ಅದಕ್ಕೆ ಹಿಂಗೆ ಆರಾಮಾಗಿ ನಡ್ಕೊಂಬಂದು ನಡ್ಕೊಂಡು ಹೋಗ್ತೀರಾ. ನಮ್ಮ ಕೈಲಿ ಇಲ್ಲಿಂದ ಅಲ್ಲಿವರೆಗೆ ನಡೆಯೋಕ್ಕಾಗಲ್ಲ ಇವಾಗ.
ಇಲ್ಲಪ್ಪ, ನಮ್ಗೆ ಶಕ್ತಿ ಇಲ್ಲ.
ಹೌದು,
ಈಗಿನ ಕಾಲದ ಊಟದಲ್ಲಿ ಶಕ್ತಿ ಇಲ್ಲ.
ನಿಜ ಅಜ್ಜಿ, ಈಗಿನ ಕಾಲದ ಊಟದಲ್ಲಿ ಶಕ್ತಿ ಇಲ್ಲ. ಇವಾಗ ಇಲ್ಲಿಂದ ನಡ್ಕೊಂಡು ಮತ್ತೆ ಅಲ್ಲಿವರೆಗೂ ಹೋಗ್ತೀರಾ?
ಅಲ್ಲಿ ಒಂದು ಗಾಡಿ ನಿಂತಿಲ್ಲ, ಬಸ್ ಬರ್ತಾರಲ್ಲ ಅಲ್ಲೇ ಸ್ಟಾಪ್.
ಹಾಂ. ಎಷ್ಟು ಜನ ಮಕ್ಕಳು?
ನನ್ಗೆ 5 ಜನ ಗಂಡು ಮಕ್ಕಳು.
5 ಜನ ಗಂಡು ಮಕ್ಕಳಾ?
5 ಜನಕ್ಕೆ ದೊಡ್ಡೋಳು ಒಬ್ಬಳೇ ಹೆಣ್ಮಗಳು.
ಏನು ಮಾಡ್ತಾರೆ?
5 ಜನದಲ್ಲಿ 3 ಜನ ಗಂಡು ಮಕ್ಕಳು, ಒಂದು ಹೆಣ್ಮಗ ಹೋಯ್ತು.
3 ಜನ ಗಂಡು ಮಕ್ಕಳು ಮತ್ತು ಒಂದು ಹೆಣ್ಮಗು ಹೋಯ್ತಾ?
ಹೋಯ್ತು,
ಅಂದರೆ ಏನು ತೀರೋದ್ರಾ?
ಬಾಲಕರಾಗಿತ್ತು.
ಬಾಲಗ್ರ ಆಗ್ತಿರೋದ್ರಾ? ಚಿಕ್ಕ ವಯಸ್ಸಲ್ಲೇ ಹೊರಟೋದ್ರಾ?
3-3 ವರ್ಷ ಇದ್ದರು ಇಬ್ಬರು.
ಹೌದಾ? ಹಾಂ
ಒಬ್ಬ ನಿನ್ನ ವಯಸ್ಸವನು, ಕುಡ್ದು ಕುಡ್ದು
ಹಾಂ.
ಕುಡ್ದು ಕುಡ್ದು ಸತ್ತೋದ್ರಾ? ಇವಾಗ ಯಾರವ್ರೆ?
ಇಬ್ಬರು ಅವರೇ, ಅವನಿಗೆ ಚಿಕ್ಕವ್ರು.
ಹೌದಾ? ಏನು ಮಾಡ್ತಾರೆ ಅವರು?
ಪೈಂಟ್ ಕೆಲ್ಸಕ್ಕೆ ಹೋಗ್ತಾರೆ.
ಪೇಂಟಿಂಗ್ ಕೆಲ್ಸಕ್ಕೆ ಹೋಗ್ತಾರಾ? ಓ, ಅಂದರೆ ನಿಮಗೆ 5 ಜನ ಇದ್ದಿದ್ದು, 5 ಜನದಲ್ಲಿ 3 ಜನ ತೀರೋಗಿದ್ದಾರೆ.
5 ಜನಕ್ಕೆ ದೊಡ್ಡವಳು ಹೆಣ್ಣು ಮಗು.
ಹಾಂ
ಅವಳು ಬಸ್ಸು ಡ್ರೈವರು ಅವ್ಳ ಗಂಡ, BTS bus.
ಹಾಂ ಹಾಂ ಹಾಂ
ಯಾರೋ ಜಗಳ ಆಡ್ದಿದ್ರೆ ಹೋಗಿ ಬಿಡ್ಸಕ್ಕೆ ಹೋಗವ್ನೆ.
ಹಾಂ
ಆ ಜಗಳದಲ್ಲಿ ಯಾವನೋ ಕಲ್ಲು ಹೊಡೆದ್ಬಿಟ್ಟವನು ಕಣ್ಣಿಗೆ,
ಹಾಂ.
ಕಣ್ಣು ಹೋಯ್ತು ಒಂದು.
ಒಂದು ಕಣ್ಣು ಹೋಯ್ತು.
ರಿಜನ್ ಕೊಟ್ಬಿಟ್ಟ.
ವಾ,
ರಿಜನ್ ಕೊಟ್ಟು ಸೈಟ್ ತಗೊಂಡು ಮನೆಗೆ ಕಟ್ಟಿ ಬಾಡಿಗೆ ಬಿಟ್ಟ.
ಏನೂ ಮಾಡೋಕ್ಕಾಗಲ್ಲ ಅಜ್ಜಿ, ಅಷ್ಟೇ. ಆದರೂ ನೀವು 5 ಜನ ಮಕ್ಕಳಲ್ಲಿ 3 ಜನ ಮಕ್ಕಳನ್ನ ಕಳ್ಕೊಂಡು ಇನ್ನಿಬ್ರನ್ನ ಇಟ್ಕೊಂಡು ಜೀವನ ಮಾಡ್ಕೊಂಡು ಹೋಗಿದ್ದೀರ.
3 ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು.
ಹ್ಞೂ,
ಅವಳಿದ್ರೆ ಹಿಂಗೆಲ್ಲ ಆಯ್ಕೊಳಕ್ ಬಿಡ್ತಾಳೆ ನನ್ಗೆ.
ಹೌದು. ಅವ್ರು ಇದ್ದಿದ್ರೆ ಇಲ್ಲೆಲ್ಲ ಆಯ್ಕೊಳಕ್ ಬಿಡ್ತಿದ್ರ ಅಂತ.
ಈ ಗಂಡು ಮಕ್ಕಳು ಅವ್ರೇನು ನೋಡ್ಕೊತಾರೆ ತಾಯಿ ಅಂತ, ಅವ್ರು ಬಂದಿರೋರು ನೋಡ್ಬೇಕು.
ಹ್ಞೂ, <laughs> ನಿಜ.
ನಮ್ಮನ್ನು ಬಿಟ್ಟು ಹೆಂಡತಿ ಮಕ್ಕಳು ಬಿಡೋಕ್ಕಾಗಲ್ಲ.
ಹಾಂ,
ಏನೋ ನೋಡ್ಕೊಂಡ್ರೆ ಅವ್ರ ಪುಣ್ಯ, ನೋಡ್ಕೊಂಡಿದ್ರೆ ಅವ್ರ ಕರ್ಮ.
ಎಲ್ಲ. ಹಾಂ, ಅಷ್ಟೆ.
ನಾವು ಆ ಮಗನಿಗೆ ಹೇಳೋದು, ಒಂದು ಜಗಳ ಇಕ್ಕೋದು, ಅವ್ರು ಹೊಡಿಯೋದು ಯಾಕೆ?
ಹಾಂ, ಹೌದು. ಎಲ್ಲ ಅರ್ಥ ಮಾಡ್ಕೊಂಬಿಟ್ಟಿದ್ದೀರ ನೀಟಾಗಿ, ಎಲ್ಲ ಕ್ಲಿಯರಾಗಿ. ಜೀವನ ಏನು, ಯಾವ ಥರ, ಸೊಸೆದಿರು ಯಾವ ಥರ, ಮಕ್ಕಳು ಯಾವ ಥರ, ಎಲ್ಲ ಅರ್ಥ ಮಾಡ್ಕೊಂಬಿಟ್ಟಿದ್ದೀರ.
ಅದು ಮುಯಿಗೆ ಮುಯಿ ಇದ್ದೇ ಇರ್ತದೆ ತಗೊಮ್ಮ.
ಹ್ಞೂ,
ಅವಳ ಮಗಳಿಗೆ ಮಗನಿಗೆ ಹೆಂಡ್ತಿ ಬಂದರೆ ನನಗೆ ಕೊಟ್ಟಿರೋ ಕಷ್ಟ ಅವ್ಳು ಕೊಡ್ತಾರೆ ಅವರು.
ಹೌದು.
ಅಷ್ಟರಲ್ಲಿ ನಾವ್ಯಾಕೆ ಬದುಕಬೇಕು?
ಹ್ಞೂ
ಮಕ್ಕಳಿಗೆ ಏಕೆ ಹೇಳ್ಬಿಟ್ಟು ಓಡಿಸ್ಬೇಕು?
ಹ್ಞೂ.
ಹ್ಞೂ,
ಅಲ್ಲಿಂದ ಅಲ್ಲಿಗೆ ದೇವ್ರು ಕೊಡ್ತಾನೆ ಅಂತ ಹೇಳ್ತಾ ಇದ್ದೀರಾ. <laughs>
ಅವನ್ನೆಲ್ಲ ನೋಡ್ತಾನೆ,
ಹಾಂ,
ಯಾರ್ಯಾರು ಬಂಡವಾಳ ಹೆಂಗೆ ಅಂತ
ಹೌದು.
ನೋಡ್ತಾನೆ, ದಿನ ಬರ್ಕೊತಾನೆ.
ಹಾಂ, ಸರಿ ಅಜ್ಜಿ, ಆಯಿತು, ಹೊರಡಿ, ಲೇಟ್ ಆಗುತ್ತೆ ಹಂಗಾದ್ರೆ.
ಬರ್ಲೇಪ್ಪ.
ಹಾಂ, ಸರಿ ಕಣಜ್ಜಿ, ಆಯ್ತು. ಹ್ಞೂ, ನೋಡ್ರಪ್ಪ, ಇವಾಗಿದ್ದು ಜನ್ರೇಷನ್ನು, ಓಲ್ಡ್ ಜನ್ರೇಷನ್ನು ಇರೋ ಡಿಫ್ರೆನ್ಸು. ಅಜ್ಜಿ ಬಾಯಲ್ಲಿ ಬಂದಿದ್ದು ಅನುಭವದ ಮಾತುಗಳು ಸೈಕು ಗುರು. ನಾನು ಏನು ಮಾತಾಡ್ಬೇಕಂತಲೇ ಗೊತ್ತಾಗಲಿಲ್ಲ, ಸೈಕ್ ಆಗೋಯ್ತು ನನಗೇನಿಲ್ಲಿ. ಮೂಕ ವಿಸ್ಮಿತ ಅಂತಾರಲ್ಲ, ಅದಾಗೋದೆ ನಾನು. ಅಬ್ಬಾ ದೇವ್ರೆ.